Hi, welcome back to my channel. Shravana ಮಾಸದ ಮಹಿಮೆ ಅಷ್ಟೇನೂ ತಿಳಿಸಿ ಹೇಳಬೇಕಾಗಿಲ್ಲ. ಈ ಮಾಸದ ಸೋಮವಾರಗಳು ಶಿವನಿಗೆ ಅತ್ಯಂತ ಪ್ರಿಯ. ಭಕ್ತಿಯಿಂದ ಮಾಡಿದ ಪ್ರತಿ ಪುಣ್ಯ ಕಾರ್ಯ ಕೂಡ ಶತಫಲ ನೀಡುತ್ತೆ. ಈ ಶ್ರಾವಣ ಸೋಮವಾರದಂದು ಶಿವನಿಗೆ ಒಂದು ವಿಶೇಷವಾದ ವಸ್ತುವನ್ನು ಅರ್ಪಣೆ ಮಾಡಿದರೆ ದುಡ್ಡು ದುಡ್ಡು ಮನೆಗೆ ಹರಿದು ಬರುತ್ತೆ. ಹಣದ ತೊಂದರೆಗಳೆಲ್ಲ ದೂರ ಆಗ್ತವೆ. ಸಂತಾನ ಭಾಗ್ಯ, ಆರೋಗ್ಯ, ಮನಸ್ಸಿನ ಶಾಂತಿ, ಮನೆಯ ಶುಭ ವೈಭೋಗ ಎಲ್ಲವೂ ಕೂಡ ಲಭಿಸುತ್ತೆ. ಬಯಸಿದ ವರಗಳನ್ನು ಪಡೆಯಲು ಈ ಶ್ರಾವಣ ಸೋಮವಾರದ ಉಪಾಯ ತುಂಬಾ ಒಳ್ಳೆಯದು. ನಿಮ್ಮ ಮನೆಯ ಪುಣ್ಯ ಪ್ರಭಾವವನ್ನು ಹೆಚ್ಚಿಸಲು ಈ ಶ್ರಾವಣ ಸೋಮವಾರದಂದು ಬೆಳಿಗ್ಗೆ ಎದ್ದ ತಕ್ಷಣ ಶುದ್ಧವಾಗಿ ಸ್ನಾನ ಮಾಡಿ ಪ್ರಾರ್ಥನೆಗಾಗಿ ಶಿವನ ಎದುರು ಕುಳಿತುಕೊಳ್ಳಿ. ಇದಾದ ಮೇಲೆ ಶಿವನಿಗೆ ನೈವೇದ್ಯವಾಗಿ ಒಂದು ಬೆಲ್ಲವನ್ನು ಅರ್ಪಿಸಿ. ಬೆಲ್ಲದೊಂದಿಗೆ ತುಳಸಿ ಎಲೆ, ತುಳಸಿ ಹಾಕ್ಬಾರ್ದು, ಅಥವಾ ಇದು ಬಿಲ್ವ ಪತ್ರೆ ಹಾಕಬೇಕು. ಈ ಸಂದರ್ಭದಲ್ಲಿ ಓಂ ನಮಃ ಶಿವಾಯ ಎಂಬ ಮಂತ್ರವನ್ನ 108 ಬಾರಿ ಜಪ ಮಾಡಬೇಕು. ಜಪವಾದ ನಂತರ ಶಿವನಿಗೆ ಅರ್ಪಿಸಿದ ಬೆಲ್ಲವನ್ನ ಮನೆಯ ಖಜಾನೆಗೆ ಇಡಬೇಕು. ಈ ಬೆಲ್ಲ ನಿಗದಿತ ಜಾಗದಲ್ಲಿ ಇರಬೇಕೇ ಹೊರತು ಅಡಿಗೆಗೆ ಬಳಸಬಾರ್ದು. ಇದನ್ನು ದೇವರಿಗಂತಾನೆ ಇಟ್ಟಿರಬೇಕು. ಇದರಿಂದ ಆರ್ಥಿಕ ವೃದ್ಧಿ ಆಗೋದಂತೂ ಗ್ಯಾರಂಟಿ. ಈ ವಿಧಾನವನ್ನು ಶ್ರಾವಣ ಮಾಸದ ಪ್ರತಿ ಸೋಮವಾರವೂ ಹೀಗೆ ಪುನರಾವೃತ್ತಿ ಮಾಡ್ತಾನೆ ಇರಬೇಕು. ನಿರಂತರ ಶ್ರದ್ಧೆ ಮತ್ತು ನಂಬಿಕೆಯಿಂದ ಈ ವಿಧಾನ ಮಾಡಿದರೆ ಶಿವನು ನಿಮ್ಮ ಮನೆಗೆ ಒಂದು ಲಕ್ಷ್ಮಿಯ ಕಟಾಕ್ಷದೊಂದಿಗೆ ಬರ್ತಾರೆ. ದುಡ್ಡಿನ ಬಾಗಿಲುಗಳು ತೆರೆದು ಹಣದ ನೀರಿನಂತೆ ಹರಿಯುತ್ತೆ. ಮನೆಯ ಹಿರಿಯರಿಂದ ಪುರಾಣಗಳಲ್ಲಿ ವಿವರಿಸಲಾದ ಈ ಉಪಾಯ ಹಲವಾರು ಮಂದಿ ಅನುಸರಿಸಿ ಯಶಸ್ಸನ್ನು ಕಂಡುಹಿಡಿದಿದ್ದಾರೆ. ಬೆಲ್ಲವು ಶುಭದು. ಶಿವನಿಗೆ ಈ ಬೆಲ್ಲ ನೈವೇದ್ಯವಾಗಿ ತುಂಬ ಬಹುಪ್ರಿಯ. ಆ ಶಿವನು ಸತ್ಯ, ಶುದ್ಧತೆ ಮತ್ತು ನಂಬಿಕೆಯನ್ನು ಮೆಚ್ಚುವ ದೇವತೆ. ಶ್ರಾವಣ ಮಾಸದ ಶಕ್ತಿ ಇತರ ಯಾವುದೇ ತಿಂಗಳಿಗಿಂತ ತುಂಬ ಶಕ್ತಿಶಾಲಿ. ಈ ಸಮಯದಲ್ಲಿ ಮಾಡಿದ ಪೂಜೆ, ಜಪ, ತಪಸ್ಸು, ದಾನಗಳು ಹಲವು ಪಟ್ಟು ಫಲವನ್ನು ಕೊಡ್ತವೆ. ಕೆಲವರು ಈ ಸಮಯದಲ್ಲಿ ಉಪವಾಸ ಮಾಡ್ತಾರೆ, ಕೆಲವರು ದೇವಾಲಯಗಳಿಗೆ ಹೋಗಿ ಅಭಿಷೇಕ ಮಾಡ್ತಾರೆ. ಆದರೆ ಮನೆಯಲ್ಲಿಯೇ ಈ ಸರಳ ವಿಧಾನ ಮಾಡಿದ್ರೂ ಸಾಕು, ದುಡ್ಡಿನ ಪ್ರವಾಹ ನೀವು ನೋಡಬಹುದು. ಈ ಶ್ರಾವಣ ಸೋಮವಾರದ ವಿಶೇಷತೆ ಬಗೆಗೆ ಅನೇಕ ಶಾಸ್ತ್ರಗಳಲ್ಲಿ ಉಲ್ಲೇಖ ಇದೆ. ಶಿವನನ್ನು ಸಂತೋಷಪಡಿಸುವ ಈ ಸರಳ ಕ್ರಮ ನಿಮ್ಮ ಮನೆಯ ವಾತಾವರಣವನ್ನು ಪವಿತ್ರ ಮಾಡುತ್ತೆ. ಲಕ್ಷ್ಮಿಯ ವಾಸವೂ ತುಂಬಾ ಸುಲಭ ಆಗುತ್ತೆ. ಶ್ರಾವಣ ಮಾಸದಲ್ಲಿ ಶಿವನಿಗೆ ಅರ್ಪಿಸಿದ ಪ್ರೀತಿ ಹಾಗೂ ಶ್ರದ್ಧೆ ಹಲವು ಪಟ್ಟು ಫಲ ನೀಡುತ್ತೆ. ಇದು ಕೇವಲ ಒಂದು ಆಧ್ಯಾತ್ಮಿಕವಲ್ಲ, ಧನದ ಬಗ್ಗೆಯೂ ಈ ಮಾಸದ ಒಂದು ಶಕ್ತಿ ಬಹುಮಟ್ಟಿಗೆ ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ. ಈ ಶ್ರಾವಣ ಸೋಮವಾರದಂದು ನೀವು ಶುದ್ಧ ಹೃದಯದಿಂದ ಶಿವನನ್ನ ಪ್ರಾರ್ಥನೆ ಮಾಡಿ, ಈ ಬೆಲ್ಲವನ್ನ ಅರ್ಪಣೆ ಮಾಡಿ. ಈ ಉಪಾಯದಿಂದ ನಿಮ್ಮ ಹಣದ ಸಮಸ್ಯೆ ದೂರವಾಗಿ ಜೀವನದಲ್ಲಿ ಸಕಾರಾತ್ಮಕ ಬದಲಾವಣೆಗಳು ಕಾಣಿಸುತ್ತೆ. ಶ್ರಾವಣ ಸೋಮವಾರದ ಪೂಜಾ ವಿಧಾನಗಳು ಸಮೃದ್ಧಿ ಹಾಗೂ ಸುಖ ಸಂತೋಷ ತರಲಿ ಕಾರಣ ಆಗುತ್ತೆ. ಹೀಗಾಗಿ ಈ ಸಮಯವನ್ನ ವ್ಯರ್ಥಗೊಳಿಸದೆ ಪ್ರತಿ ಸೋಮವಾರ ಕೂಡ ಈ ವಿಧಾನ ಮಾಡಿ. ನೀವು ಶಿವದೇವನಿಗೆ ಮಾಡಿದ ಈ ಪ್ರೀತಿ ಅರ್ಪಣೆ ನಿಮ್ಮ ಜೀವನದ ಎಲ್ಲ ಕ್ಷೇತ್ರಗಳಲ್ಲಿ ಬೆಳಕು ಹರಡುವಂತೆ ಮಾಡುತ್ತೆ. ತಡವಿಲ್ಲದೆ ಈ ಉಪಾಯವನ್ನು ಪ್ರಾರಂಭ ಮಾಡಿ. ನಿಮ್ಮ ಮನೆಯಲ್ಲಿ ದುಡ್ಡಿನ ಒಂದು ಸಂತನೆ, ಒಂದು ಕಂತನೆ ಹರಿದು ಬರುತ್ತೆ. ಓಂ ನಮಃ ಶಿವಾಯ. ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಭಾರತ್ ಮಾತೆ. Hi, welcome back to my channel. Shravana ಮಾಸದ ಮಹಿಮೆ ಅಷ್ಟೇನೂ ತಿಳಿಸಿ ಹೇಳಬೇಕಾಗಿಲ್ಲ. ಈ ಮಾಸದ ಸೋಮವಾರಗಳು ಶಿವನಿಗೆ ಅತ್ಯಂತ ಪ್ರಿಯ. ಭಕ್ತಿಯಿಂದ ಮಾಡಿದ ಪ್ರತಿ ಪುಣ್ಯ ಕಾರ್ಯ ಕೂಡ ಶತಫಲ ನೀಡುತ್ತೆ. ಈ ಶ್ರಾವಣ ಸೋಮವಾರದಂದು ಶಿವನಿಗೆ ಒಂದು ವಿಶೇಷವಾದ ವಸ್ತುವನ್ನು ಅರ್ಪಣೆ ಮಾಡಿದರೆ ದುಡ್ಡು ದುಡ್ಡು ಮನೆಗೆ ಹರಿದು ಬರುತ್ತೆ. ಹಣದ ತೊಂದರೆಗಳೆಲ್ಲ ದೂರ ಆಗ್ತವೆ. ಸಂತಾನ ಭಾಗ್ಯ, ಆರೋಗ್ಯ, ಮನಸ್ಸಿನ ಶಾಂತಿ, ಮನೆಯ ಶುಭ ವೈಭೋಗ ಎಲ್ಲವೂ ಕೂಡ ಲಭಿಸುತ್ತೆ. ಬಯಸಿದ ವರಗಳನ್ನು ಪಡೆಯಲು ಈ ಶ್ರಾವಣ ಸೋಮವಾರದ ಉಪಾಯ ತುಂಬಾ ಒಳ್ಳೆಯದು. ನಿಮ್ಮ ಮನೆಯ ಪುಣ್ಯ ಪ್ರಭಾವವನ್ನು ಹೆಚ್ಚಿಸಲು ಈ ಶ್ರಾವಣ ಸೋಮವಾರದಂದು ಬೆಳಿಗ್ಗೆ ಎದ್ದ ತಕ್ಷಣ ಶುದ್ಧವಾಗಿ ಸ್ನಾನ ಮಾಡಿ ಪ್ರಾರ್ಥನೆಗಾಗಿ ಶಿವನ ಎದುರು ಕುಳಿತುಕೊಳ್ಳಿ. ಇದಾದ ಮೇಲೆ ಶಿವನಿಗೆ ನೈವೇದ್ಯವಾಗಿ ಒಂದು ಬೆಲ್ಲವನ್ನು ಅರ್ಪಿಸಿ. ಬೆಲ್ಲದೊಂದಿಗೆ ತುಳಸಿ ಎಲೆ, ತುಳಸಿ ಹಾಕ್ಬಾರ್ದು ಅಥವಾ ಇದು ಬಿಲ್ವ ಪತ್ರೆ ಹಾಕಬೇಕು. ಈ ಸಂದರ್ಭದಲ್ಲಿ ಓಂ ನಮಃ ಶಿವಾಯ ಎಂಬ ಮಂತ್ರವನ್ನ 108 ಬಾರಿ ಜಪ ಮಾಡಬೇಕು. ಜಪವಾದ ನಂತರ ಶಿವನಿಗೆ ಅರ್ಪಿಸಿದ ಬೆಲ್ಲವನ್ನ ಮನೆಯ ಖಜಾನೆಗೆ ಇಡಬೇಕು. ಈ ಬೆಲ್ಲ ನಿಗದಿತ ಜಾಗದಲ್ಲಿ ಇರಬೇಕೇ ಹೊರತು ಅಡಿಗೆಗೆ ಬಳಸಬಾರ್ದು. ಇದನ್ನು ದೇವರಿಗಂತಾನೆ ಇಟ್ಟಿರಬೇಕು. ಇದರಿಂದ ಆರ್ಥಿಕ ವೃದ್ಧಿ ಆಗೋದಂತೂ ಗ್ಯಾರಂಟಿ. ಈ ವಿಧಾನವನ್ನು ಶ್ರಾವಣ ಮಾಸದ ಪ್ರತಿ ಸೋಮವಾರವೂ ಹೀಗೆ ಪುನರಾವೃತ್ತಿ ಮಾಡ್ತಾನೆ ಇರಬೇಕು. ನಿರಂತರ ಶ್ರದ್ಧೆ ಮತ್ತು ನಂಬಿಕೆಯಿಂದ ಈ ವಿಧಾನ ಮಾಡಿದರೆ ಶಿವನು ನಿಮ್ಮ ಮನೆಗೆ ಒಂದು ಲಕ್ಷ್ಮಿಯ ಕಟಾಕ್ಷದೊಂದಿಗೆ ಬರ್ತಾರೆ. ದುಡ್ಡಿನ ಬಾಗಿಲುಗಳು ತೆರೆದು ಹಣದ ನೀರಿನಂತೆ ಹರಿಯುತ್ತೆ. ಮನೆಯ ಹಿರಿಯರಿಂದ ಪುರಾಣಗಳಲ್ಲಿ ವಿವರಿಸಲಾದ ಈ ಉಪಾಯ ಹಲವಾರು ಮಂದಿ ಅನುಸರಿಸಿ ಯಶಸ್ಸನ್ನು ಕಂಡುಹಿಡಿದಿದ್ದಾರೆ. ಬೆಲ್ಲವು ಶುಭದು. ಶಿವನಿಗೆ ಈ ಬೆಲ್ಲ ನೈವೇದ್ಯವಾಗಿ ತುಂಬಾ ಬಹುಪ್ರಿಯ. ಆ ಶಿವನು ಸತ್ಯ, ಶುದ್ಧತೆ ಮತ್ತು ನಂಬಿಕೆಯನ್ನು ಮೆಚ್ಚುವ ದೇವತೆ. ಶ್ರಾವಣ ಮಾಸದ ಶಕ್ತಿ ಇತರ ಯಾವುದೇ ತಿಂಗಳಿಗಿಂತ ತುಂಬಾ ಶಕ್ತಿಶಾಲಿ. ಈ ಸಮಯದಲ್ಲಿ ಮಾಡಿದ ಪೂಜೆ, ಜಪ, ತಪಸ್ಸು, ದಾನಗಳು ಹಲವು ಪಟ್ಟು ಫಲವನ್ನು ಕೊಡ್ತವೆ. ಕೆಲವರು ಈ ಸಮಯದಲ್ಲಿ ಉಪವಾಸ ಮಾಡ್ತಾರೆ, ಕೆಲವರು ದೇವಾಲಯಗಳಿಗೆ ಹೋಗಿ ಅಭಿಷೇಕ ಮಾಡ್ತಾರೆ. ಆದರೆ ಮನೆಯಲ್ಲಿಯೇ ಈ ಸರಳ ವಿಧಾನ ಮಾಡಿದ್ರೂ ಸಾಕು, ದುಡ್ಡಿನ ಪ್ರವಾಹ ನೀವು ನೋಡಬಹುದು. ಈ ಶ್ರಾವಣ ಸೋಮವಾರದ ವಿಶೇಷತೆ ಬಗೆಗೆ ಅನೇಕ ಶಾಸ್ತ್ರಗಳಲ್ಲಿ ಉಲ್ಲೇಖ ಇದೆ. ಶಿವನನ್ನು ಸಂತೋಷಪಡಿಸುವ ಈ ಸರಳ ಕ್ರಮ ನಿಮ್ಮ ಮನೆಯ ವಾತಾವರಣವನ್ನು ಪವಿತ್ರ ಮಾಡುತ್ತೆ. ಲಕ್ಷ್ಮಿಯ ವಾಸವೂ ತುಂಬಾ ಸುಲಭ ಆಗುತ್ತೆ. ಶ್ರಾವಣ ಮಾಸದಲ್ಲಿ ಶಿವನಿಗೆ ಅರ್ಪಿಸಿದ ಪ್ರೀತಿ ಹಾಗೂ ಶ್ರದ್ಧೆ ಹಲವು ಪಟ್ಟು ಫಲ ನೀಡುತ್ತೆ. ಇದು ಕೇವಲ ಒಂದು ಆಧ್ಯಾತ್ಮಿಕವಲ್ಲ, ಧನದ ಬಗ್ಗೆಯೂ ಈ ಮಾಸದ ಒಂದು ಶಕ್ತಿ ಬಹುಮಟ್ಟಿಗೆ ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ. ಈ ಶ್ರಾವಣ ಸೋಮವಾರದಂದು ನೀವು ಶುದ್ಧ ಹೃದಯದಿಂದ ಶಿವನನ್ನ ಪ್ರಾರ್ಥನೆ ಮಾಡಿ, ಈ ಬೆಲ್ಲವನ್ನ ಅರ್ಪಣೆ ಮಾಡಿ. ಈ ಉಪಾಯದಿಂದ ನಿಮ್ಮ ಹಣದ ಸಮಸ್ಯೆ ದೂರವಾಗಿ ಜೀವನದಲ್ಲಿ ಸಕಾರಾತ್ಮಕ ಬದಲಾವಣೆಗಳು ಕಾಣಿಸುತ್ತೆ. ಶ್ರಾವಣ ಸೋಮವಾರದ Hi, welcome back to my channel. Shravana ಮಾಸದ ಮಹಿಮೆ ಅಷ್ಟೇನೂ ತಿಳಿಸಿ ಹೇಳಬೇಕಾಗಿಲ್ಲ. ಈ ಮಾಸದ ಸೋಮವಾರಗಳು ಶಿವನಿಗೆ ಅತ್ಯಂತ ಪ್ರಿಯ. ಭಕ್ತಿಯಿಂದ ಮಾಡಿದ ಪ್ರತಿ ಪುಣ್ಯ ಕಾರ್ಯ ಕೂಡ ಶತಫಲ ನೀಡುತ್ತೆ. ಈ ಶ್ರಾವಣ ಸೋಮವಾರದಂದು ಶಿವನಿಗೆ ಒಂದು ವಿಶೇಷವಾದ ವಸ್ತುವನ್ನು ಅರ್ಪಣೆ ಮಾಡಿದರೆ ದುಡ್ಡು ದುಡ್ಡು ಮನೆಗೆ ಹರಿದು ಬರುತ್ತೆ. ಹಣದ ತೊಂದರೆಗಳೆಲ್ಲ ದೂರ ಆಗ್ತವೆ. ಸಂತಾನ ಭಾಗ್ಯ, ಆರೋಗ್ಯ, ಮನಸ್ಸಿನ ಶಾಂತಿ, ಮನೆಯ ಶುಭ ವೈಭೋಗ ಎಲ್ಲವೂ ಕೂಡ ಲಭಿಸುತ್ತೆ. ಬಯಸಿದ ವರಗಳನ್ನು ಪಡೆಯಲು ಈ ಶ್ರಾವಣ ಸೋಮವಾರದ ಉಪಾಯ ತುಂಬಾ ಒಳ್ಳೆಯದು. ನಿಮ್ಮ ಮನೆಯ ಪುಣ್ಯ ಪ್ರಭಾವವನ್ನು ಹೆಚ್ಚಿಸಲು ಈ ಶ್ರಾವಣ ಸೋಮವಾರದಂದು ಬೆಳಿಗ್ಗೆ ಎದ್ದ ತಕ್ಷಣ ಶುದ್ಧವಾಗಿ ಸ್ನಾನ ಮಾಡಿ ಪ್ರಾರ್ಥನೆಗಾಗಿ ಶಿವನ ಎದುರು ಕುಳಿತುಕೊಳ್ಳಿ. ಇದಾದ ಮೇಲೆ ಶಿವನಿಗೆ ನೈವೇದ್ಯವಾಗಿ ಒಂದು ಬೆಲ್ಲವನ್ನು ಅರ್ಪಿಸಿ. ಬೆಲ್ಲದೊಂದಿಗೆ ತುಳಸಿ ಎಲೆ, ತುಳಸಿ ಹಾಕ್ಬಾರ್ದು ಅಥವಾ ಇದು ಬಿಲ್ವ ಪತ್ರೆ ಹಾಕಬೇಕು. ಈ ಸಂದರ್ಭದಲ್ಲಿ ಓಂ ನಮಃ ಶಿವಾಯ ಎಂಬ ಮಂತ್ರವನ್ನು 108 ಬಾರಿ ಜಪ ಮಾಡಬೇಕು. ಜಪವಾದ ನಂತರ ಶಿವನಿಗೆ ಅರ್ಪಿಸಿದ ಬೆಲ್ಲವನ್ನು ಮನೆಯ ಖಜಾನೆಗೆ ಇಡಬೇಕು. ಈ ಬೆಲ್ಲ ನಿಗದಿತ ಜಾಗದಲ್ಲಿ ಇರಬೇಕೇ ಹೊರತು ಅಡಿಗೆಗೆ ಬಳಸಬಾರ್ದು. ಇದನ್ನು ದೇವರಿಗಂತಾನೆ ಇಟ್ಟಿರಬೇಕು. ಇದರಿಂದ ಆರ್ಥಿಕ ವೃದ್ಧಿ ಆಗೋದಂತೂ ಗ್ಯಾರಂಟಿ. ಈ ವಿಧಾನವನ್ನು ಶ್ರಾವಣ ಮಾಸದ ಪ್ರತಿ ಸೋಮವಾರವೂ ಹೀಗೆ ಪುನರಾವೃತ್ತಿ ಮಾಡ್ತಾನೆ ಇರಬೇಕು. ನಿರಂತರ ಶ್ರದ್ಧೆ ಮತ್ತು ನಂಬಿಕೆಯಿಂದ ಈ ವಿಧಾನ ಮಾಡಿದರೆ ಶಿವನು ನಿಮ್ಮ ಮನೆಗೆ ಒಂದು ಲಕ್ಷ್ಮಿಯ ಕಟಾಕ್ಷದೊಂದಿಗೆ ಬರ್ತಾರೆ. ದುಡ್ಡಿನ ಬಾಗಿಲುಗಳು ತೆರೆದು ಹಣದ ನೀರಿನಂತೆ ಹರಿಯುತ್ತೆ. ಮನೆಯ ಹಿರಿಯರಿಂದ ಪುರಾಣಗಳಲ್ಲಿ ವಿವರಿಸಲಾದ ಈ ಉಪಾಯ ಹಲವಾರು ಮಂದಿ ಅನುಸರಿಸಿ ಯಶಸ್ಸನ್ನು ಕಂಡುಹಿಡಿದಿದ್ದಾರೆ. ಬೆಲ್ಲವು ಶುಭದು. ಶಿವನಿಗೆ ಈ ಬೆಲ್ಲ ನೈವೇದ್ಯವಾಗಿ ತುಂಬ ಬಹುಪ್ರಿಯ. ಆ ಶಿವನು ಸತ್ಯ, ಶುದ್ಧತೆ ಮತ್ತು ನಂಬಿಕೆಯನ್ನು ಮೆಚ್ಚುವ ದೇವತೆ. ಶ್ರಾವಣ ಮಾಸದ ಶಕ್ತಿ ಇತರ ಯಾವುದೇ ತಿಂಗಳಿಗಿಂತ ತುಂಬ ಶಕ್ತಿಶಾಲಿ. ಈ ಸಮಯದಲ್ಲಿ ಮಾಡಿದ ಪೂಜೆ, ಜಪ, ತಪಸ್ಸು, ದಾನಗಳು ಹಲವು ಪಟ್ಟು ಫಲವನ್ನು ಕೊಡ್ತವೆ. ಕೆಲವರು ಈ ಸಮಯದಲ್ಲಿ ಉಪವಾಸ ಮಾಡ್ತಾರೆ, ಕೆಲವರು ದೇವಾಲಯಗಳಿಗೆ ಹೋಗಿ ಅಭಿಷೇಕ ಮಾಡ್ತಾರೆ. ಆದರೆ ಮನೆಯಲ್ಲಿಯೇ ಈ ಸರಳ ವಿಧಾನ ಮಾಡಿದ್ರೂ ಸಾಕು, ದುಡ್ಡಿನ ಪ್ರವಾಹ ನೀವು ನೋಡಬಹುದು. ಈ ಶ್ರಾವಣ ಸೋಮವಾರದ ವಿಶೇಷತೆ ಬಗೆಗೆ ಅನೇಕ ಶಾಸ್ತ್ರಗಳಲ್ಲಿ ಉಲ್ಲೇಖ ಇದೆ. ಶಿವನನ್ನು ಸಂತೋಷಪಡಿಸುವ ಈ ಸರಳ ಕ್ರಮ ನಿಮ್ಮ ಮನೆಯ ವಾತಾವರಣವನ್ನು ಪವಿತ್ರ ಮಾಡುತ್ತೆ. ಲಕ್ಷ್ಮಿಯ ವಾಸವೂ ತುಂಬ ಸುಲಭ ಆಗುತ್ತೆ. ಶ್ರಾವಣ ಮಾಸದಲ್ಲಿ ಶಿವನಿಗೆ ಅರ್ಪಿಸಿದ ಪ್ರೀತಿ ಹಾಗೂ ಶ್ರದ್ಧೆ ಹಲವು ಪಟ್ಟು ಫಲ ನೀಡುತ್ತೆ. ಇದು ಕೇವಲ ಒಂದು ಆಧ್ಯಾತ್ಮಿಕವಲ್ಲ, ಧನದ ಬಗ್ಗೆಯೂ ಈ ಮಾಸದ ಒಂದು ಶಕ್ತಿ ಬಹುಮಟ್ಟಿಗೆ ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ. ಈ ಶ್ರಾವಣ ಸೋಮವಾರದಂದು ನೀವು ಶುದ್ಧ ಹೃದಯದಿಂದ ಶಿವನನ್ನ ಪ್ರಾರ್ಥನೆ ಮಾಡಿ, ಈ ಬೆಲ್ಲವನ್ನು ಅರ್ಪಣೆ ಮಾಡಿ. ಈ ಉಪಾಯದಿಂದ ನಿಮ್ಮ ಹಣದ ಸಮಸ್ಯೆ ದೂರವಾಗಿ ಜೀವನದಲ್ಲಿ ಸಕಾರಾತ್ಮಕ ಬದಲಾವಣೆಗಳು ಕಾಣಿಸುತ್ತೆ. ಶ್ರಾವಣ ಸೋಮವಾರದ